ಐದನೆಯ ಬಾಣದಿಂದ ಅವನ ಸಾರಥಿಯನ್ನು ಕೊಲ್ತಾನೆ ಯುಧಿಷ್ಠಿರ. ಆರನೆಯ ಬಾಣದಿಂದ ಅವನ ಧ್ವಜವನ್ನು ತುಂಡರಿಸ್ತಾನೆ. ಏಳನೆಯ ಬಾಣದಿಂದ ದುರ್ಯೋಧನನ ಬಿಲ್ಲನ್ನು ಕತ್ತರಿಸ್ತಾನೆ. ಎಂಟನೆಯ ಬಾಣದಿಂದ ಬಿಲ್ಲು ಕತ್ತರಿಸಿದಾಗ ಖಡ್ಗ ಹಿಡ್ಕೊಂಡಿರ್ತಾನೆ ದುರ್ಯೋಧನ, ಅದನ್ನು ಕತ್ತರಿಸ್ತಾನೆ. ಪದಾತಿಗಳು ಪದಾತಿಗಳನ್ನು, ರಥಿಗಳು ರಥಿಗಳನ್ನು, ಕುದುರೆ ಕುದುರೆಗಳನ್ನು, ಆನೆ ಆನೆಗಳನ್ನು ಮತ್ತೊಮ್ಮೆ ಎದುರಿಸ್ತು ಅಂತ. ಸೌಶ್ರುತಿ ಐದು ಬಾಣಗಳನ್ನು ಹೊಡಿತಾನೆ, ಶತ್ರುಂಜಯ ಇಪ್ಪತ್ತು ಬಾಣಗಳನ್ನು ಹೊಡಿತಾನೆ, ಸುಶರ್ಮ ತೊಂಬತ್ತು ಬಾಣಗಳನ್ನು ಹೊಡಿತಾನೆ. arjuna ಹಿಂದಿರುಗಿ ಕೊಡೋದಕ್ಕೆ ಆರಂಭ ಮಾಡ್ತಾನೆ. ಚೂಪಾದ ಬಾಣದಿಂದ ಶತ್ರುಂಜಯನನ್ನು ಕೊಲ್ತಾನೆ. ಶಿರಸ್ತ್ರಾಣದೊಂದಿಗೆ ಕಿರೀಟದೊಂದಿಗೆ ಇರುವ ಸೌಶ್ರುತಿಯ ತಲೆಯನ್ನು ಕತ್ತರಿಸಿ ನೆಲಕ್ಕೆ ಕೆಡವುತ್ತಾನೆ. ಇದನ್ನು ಕಂಡ ಸತ್ಯಸೇನ ಸಿಟ್ಟಾಗಿ ಕೃಷ್ಣನ ಮೇಲೆ ತೋಮರವನ್ನು ಎಸೀತಾನೆ. ಎಸೆದು ಸಿಂಹಗರ್ಜನೆ ಮಾಡ್ತಾನೆ ಅವನು. ಆ ಕಡೆ ಹೋಗ್ತಾ ಇದ್ದ ಹಾಗೆ ಕೃಷ್ಣನಿಗೆ ಗಾಯ ಆಗಿದ್ದು ನೋಡ್ತಲೇ arjuna ನೋಡ್ತಲೇ ಅವನ ಮೇಲೆ ಬಾಣ ಬಿಡೋದಕ್ಕೆ ಆರಂಭ ಮಾಡ್ತಾನೆ. ಪ್ರತಿ ಸಲವೂ ನಾವು ಗಮನಿಸ್ತೀವಿ, ಕೃಷ್ಣನನ್ನು ಗಾಯಗೊಳಿಸಿದರೆ arjuna ಹೆಚ್ಚು ಕೆರಳುತ್ತಾನೆ. ಆ ಇಂದ್ರಾಸ್ತ್ರ ಪ್ರಯೋಗದಿಂದ ಏನಾಗುತ್ತೆ ಅಂದರೆ ಲಕ್ಷ ಲಕ್ಷ ಬಾಣಗಳು ಹುಟ್ಟಿಕೊಳ್ತಾ ಹೋಗ್ತವೆ ಐಂದ್ರಾಸ್ತ್ರದಿಂದಾಗಿ. ಅದು ಏನು ಮಾಡುತ್ತೆ, ಧ್ವಜಗಳನ್ನು ಕತ್ತರಿಸತ್ತೆ, ಯಾರದ್ದು ಬಿಲ್ಲುಗಳನ್ನು ಕತ್ತರಿಸತ್ತೆ, ಪತಾಕೆಗಳನ್ನು ಕತ್ತರಿಸತ್ತೆ, ಬತ್ತಳಿಕೆಗಳನ್ನು ಪುಡಿಗಟ್ಟತ್ತೆ.
ಸ್ನೇಹಿತರೆ ನಮಸ್ಕಾರ. ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. Mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Vidvaan Jagadeesh Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಹದಿನಾರನೇ ದಿನದ ಯುದ್ಧದ ಮತ್ತೊಂದು ಸಂಚಿಕೆ ಇದು. ಕಳೆದ ಸಂಚಿಕೆಗಳಲ್ಲಿ ಸಾಕಷ್ಟು ಸಾವು, ನೋವು, ಸೋಲು, ಅಪಮಾನ, ಹೀನಾಯ ಸೋಲು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಸಾವು, ಇದೆಲ್ಲವನ್ನೂ ನೋಡಿದ್ದೀವಿ. ಒಂದು ರೀತಿಯಿಂದ ಸಮಬಲದ ಹೋರಾಟ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಕೌರವರ ವೀರರು ಗೆಲ್ತಾ ಇದ್ದಾರೆ, ಆದರೆ ಕೌರವರ ಸೇನೆ ಸೋಲ್ತಾ ಇದೆ ಅಥವಾ ಸಾಯ್ತಾ ಇದೆ. ಆ ಥರದನ್ನು ನಾವು ನೋಡಿದ್ವಿ. ಸೊ ಕಳೆದ ಕೆಲವು ಸಂಚಿಕೆಗಳಲ್ಲಿ ಭಾಳಷ್ಟು ಅನಿರೀಕ್ಷಿತ ಬೆಳವಣಿಗೆಗಳು ಮತ್ತು ಮತ್ತು ನಾವು ಯೂಶ್ವಲಿ Mahabharata ದಲ್ಲಿ ಕೇಳದಿರುವಂಥ, ಓದದೇ ಇರುವಂಥ ಘಟನೆಗಳನ್ನ ನಾವು ಭಾಳಷ್ಟು ನೋಡಿದ್ವಿ. ಮತ್ತು ನಾವು ಸರ್ ಅದನ್ನು ಪ್ರಸ್ತಾಪ ಕೂಡ ಮಾಡಿದರು. ಶಕುನಿ ಯುದ್ಧ ಹೇಗಿತ್ತು ಅಂದರೆ ಇಂದ್ರನೇ ಯುದ್ಧ ಮಾಡ್ತಾ ಇದ್ದಾನೆ ಅನ್ನೋ ಥರ ಇತ್ತು. ಈ ಥರದ ವಿಚಾರಗಳನ್ನ ಕೂಡ ನೋಡಿದ್ವಿ. ಸೊ ಈಗ ಹದಿನಾರನೇ ದಿನದ ಯುದ್ಧ ಮುಂದುವರಿತಾ ಇದೆ ಸರ್.
ಹದಿನಾರನೇ ದಿನದ ಈ ಯುದ್ಧದ ಮುಂದುವರಿಕೆಯಲ್ಲಿ arjuna ಇನ್ನೊಂದು ಕಡೆಯಲ್ಲಿ ಇವರ ಸೇನೆಯನ್ನು ನಾಶ ಮಾಡ್ತಾ ಇರ್ತಾನೆ, ದುರ್ಯೋಧನನ ಸೇನೆಯನ್ನು.
ಆಗ ಮತ್ತೆ ಸಂಶಪ್ತಕರು ಬರ್ತಾರೆ, ಅಟಕಾಯಿಸ್ತಾರೆ.
ಮತ್ತೆ ಅಟ್ಕಾಯಿಸ್ಕೋತಾರೆ.
ಪ್ರತ್ಯಜ್ಜಯುಸ್ತ್ರಿಗರ್ತಾಸ್ತಂ ಶಿವಯ ಕೌರವೈಸ್ಸಹ ಶಾಲ್ವಾ ಸಂಶಪ್ತಕಾಶ್ಚೈವ ನಾರಾಯಣ ಬಲಂಚಯತ್ ಅಂತ. ಬಂದವರು ಯಾರಲ್ಲ ಅಂದರೆ ತ್ರಿಗರ್ತರು, ಶಿಬಿಗಳು, ಮತ್ತೊಂದಿಷ್ಟು ದುರ್ಯೋಧನನ ಸೇನೆಯೂ ಇತ್ತು, ಶಾಲ್ವರಿದ್ದರು, ಸಂಶಪ್ತಕರಾದ ನಾರಾಯಣ ಸೇನೆ ಇತ್ತು. ಮುಖ್ಯವಾಗಿ ಸತ್ಯಸೇನ, ಸತ್ಯಕೀರ್ತಿ, ಮಿತ್ರದೇವ, ಶ್ರುತಂಜಯ, ಸೌಶ್ರುತಿ, ಚಿತ್ರಸೇನ, ಮಿತ್ರವರ್ಮ ಇವರುಗಳು ತ್ರಿಗರ್ತದ ವೀರರು. ಅಂದರೆ ತ್ರಿಗರ್ತ ರಾಜನ ಸಹೋದರರು. ಹಿಂದೂ ಒಂದಿಷ್ಟು ಜನ ಸತ್ತೋಗಿದ್ದಾರೆ ಇವರು. ಆ ತ್ರಿಗರ್ತ ರಾಜನ ಎಷ್ಟು ಜನ ಸಹೋದರರಿದಾರೋ ಗೊತ್ತಿಲ್ಲ ಅವರು. ಸುಶರ್ಮ ಅಂತ ಅವನಿದ್ನಲ್ಲ ತ್ರಿಗರ್ತ, ಮೊದಲಿಂದ ಬರ್ತಾನಲ್ಲ ಅವನು, ಭಾಳ ಹೊತ್ತಾಗಿತ್ತು ಅವನು ಬರದೆ, ಅಂದರೆ ಅವನ ಪ್ರಸ್ತಾಪ ಬರದೆ ಅಂತ. ಅವರುಗಳು ದಾಳಿ ಮಾಡ್ತಾರೆ ಮತ್ತು ತ್ರಿಗರ್ತ ರಾಜನೇ ಅವರ ನೇತೃತ್ವ ವಹಿಸಿರ್ತಾನೆ. ಮತ್ತು ಅದರ ಜೊತೆಗೆ ಅವನ ಮಕ್ಕಳು ಕೂಡ ಇರ್ತಾರೆ, ತ್ರಿಗರ್ತನ ಮಕ್ಕಳು ಕೂಡ. ಅವರಿಷ್ಟೂ ಜನ arjuna ನ ಮೇಲೆ ಎಲ್ ಹಿಂದಿನಂತೆ, ಸಂಶಪ್ತಕರು ಅಂದರೆ ಅದು ಒಬ್ಬರಲ್ವಲ್ಲ, ದೊಡ್ಡ ತಂಡ ಯುದ್ಧ ಮಾಡುತ್ತಲ್ಲ, ಹಾಗೆ arjuna ನ ಮೇಲೆ ಆಕ್ರಮಣವನ್ನು ಆರಂಭಿಸ್ತಾರೆ. ತೇತ್ವರ್ಜುನಂ ಸಮಾಸಾದ್ಯ ಯೋಧ ಶತಸಹಸ್ರಶಃ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಅವರು ಮತ್ತೆ ಆಕ್ರಮಣ ಮಾಡ್ತಾರೆ. ತೇವಧ್ಯಮಾನ ಸಮರೇ ನಾಜಹುಃ ಪಾಂಡವಂ ಸದಾ ದಹ್ಯಮಾನ ಯಥಾರಾಜನ್ ಶಲಭ ಇವ ಪಾವಕಂ ಅಂತ. ಈ ಈ ಈ ಉಪಮೆ ಭಾಳ ಚೆನ್ನಾಗಿರೋದು. ಏನಂದರೆ, ಇವು ಪತಂಗಗಳು ಬೆಂಕಿಗೆ ಹಾರಿ ಸಾಯ್ತವೆ ಅಂತ ಇದೆಯಲ್ಲ, ಬೆಂಕಿ ಜೋರಾಗಿ ಉರಿತಾ ಇದ್ದರೆ ಪತಂಗಗಳು ಹೋಗ್ತವೆ, ಅವಕ್ಕದು ಬೆಂಕಿ ಅಂತ ಅನ್ಸೋದಿಲ್ವಲ್ಲ, ಬಣ್ಣ ಅಂತ ಹೋಗ್ತವೆ, ಸಾಯ್ತವೆ. ಮತ್ತು ಪತಂಗಗಳು ಮತ್ತು ಉಳಿದವೂ ಹೋಗ್ತವೆ, ಪಾಠ ಏನು ಕಲಿಯೋದಿಲ್ವಲ್ಲ. ಹಾಗೆ ತಾವೇ ಹೋಗಿ ಉರಿಯುವ ಬೆಂಕಿಗೆ ಬಿದ್ದು ಸಾಯುವ ಪತಂಗಗಳಂತೆ ಈ ಸಂಶಪ್ತಕರು ಬಂದು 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 ಸಾಯ್ತಾ ಇರ್ತಾರೆ ಅಂತ. ಈ ಮುಂದಿನ ಇದ್ದವ್ರ ಸತ್ರ ಅವ್ರು ಮು ಹಿಂದಿದ್ದವ್ರು ಮುಂದೆ ಬರ್ತಾರೆ ಅಂತ. ಆದರೆ ಅವರ ಶಪಥವೇ ಹಾಗಲ್ವಾ, ಸಾಯ್ತೀವಿ ಅಂತ ಗೊತ್ತಿದ್ದು ಅವರು ಉಳಿಸ್ಕೊಳ್ಳೋಕೆ ಹೋಗಲ್ಲ ತಮ್ಮನ್ನು. ಸತ್ಯಸೇನ ಇದರಲ್ಲಿ ಈಗ ಮೂರು ಬಾಣಗಳಿಂದ arjuna ನ arjuna ನಿಗೆ ಮೂರು ಬಾಣಗಳನ್ನು ಹೊಡಿತಾನೆ. ಆ ಮಿತ್ರದೇವ ಅರವತ್ತು ಬಾಣಗಳನ್ನು ಹೊಡಿತಾನೆ, ಚಂದ್ರದೇವ ಎಪ್ಪತ್ತು ಬಾಣಗಳನ್ನು ಹೊಡಿತಾನೆ, ಮಿತ್ರವರ್ಮ ಎಪ್ಪತ್ತ ಮೂರು ಬಾಣಗಳನ್ನು ಹೊಡಿತಾನೆ, ಸೌಶ್ರುತಿ ಐದು ಬಾಣಗಳನ್ನು ಹೊಡಿತಾನೆ, ಶತ್ರುಂಜಯ ಇಪ್ಪತ್ತು ಬಾಣಗಳನ್ನು ಹೊಡಿತಾನೆ, ಸುಶರ್ಮ ತೊಂಬತ್ತು ಬಾಣಗಳನ್ನು ಹೊಡಿತಾನೆ. ಇಷ್ಟು ಜನ ಒಂದೇ ಸಲ ದಾಳಿ ಮಾಡ್ತಾರೆ. arjuna ಹಿಂದಿರುಗಿ ಕೊಡೋದಕ್ಕೆ ಆರಂಭ ಮಾಡ್ತಾನೆ. ಚೂಪಾದ ಬಾಣದಿಂದ ಶತ್ರುಂಜಯನನ್ನು ಕೊಲ್ತಾನೆ. ಶಿರಸ್ತ್ರಾಣದೊಂದಿಗೆ, ಕಿರೀಟದೊಂದಿಗೆ ಇರುವ ಸೌಶ್ರುತಿಯ ತಲೆಯನ್ನು ಕತ್ತರಿಸಿ ನೆಲಕ್ಕೆ ಕೆಡವುತ್ತಾನೆ. ಅಷ್ಟೇ ವೇಗವಾಗಿ ಚಂದ್ರದೇವನನ್ನು ಯಮಲೋಕಕ್ಕೆ ಕಳಿಸ್ತಾನೆ. ಮತ್ತೆ ಯಾರೆಲ್ಲ ಪ್ರಯತ್ನಿಸ್ತಾ ಇದ್ರೋ ಅವರನ್ನೆಲ್ಲ ಮಹಾರಥರನ್ನು ಐದೈದು ಬಾಣಗಳಿಂದ ಒಬ್ಬೊಬ್ಬನನ್ನು ನಿವಾರಿಸ್ತಾನೆ, ತಡಿತಾನೆ. ಅಂದರೆ ತ್ರಿಗರ್ತನ ಸಹೋದರರು ಮೂರು ಜನ ಸಾಯ್ತಾರೆ, ಶತ್ರುಂಜಯ, ಸೌಶ್ರುತಿ ಮತ್ತು ಚಂದ್ರದೇವ. ಇದನ್ನು ಕಂಡ ಸತ್ಯಸೇನ ಸಿಟ್ಟಾಗಿ krishna ನ ಮೇಲೆ ತೋಮರವನ್ನು ಎಸೀತಾನೆ. ಎಸೆದು ಸಿಂಹಗರ್ಜನೆ ಮಾಡ್ತಾನೆ ಅವನು. ಅದು ಅವನ ಆಗ ಕೃಷ್ಣನ ಬಲಭುಜವನ್ನು ಭೇದಿಸತ್ತೆ, ಅದು ಗಾಯಗೊಳಿಸುತ್ತೆ. ಅದು ಅದು ಅವನ ಕೈಯಲ್ಲಿದ್ದ ಚಾವಟಿಗೆ ಇರುತ್ತಲ್ಲ, ಅದು ಅಲ್ಲ ಚಾವಟಿ ಅಲ್ಲ, ಅದು ಇದಿರುತ್ತಲ್ಲ, ಕುದುರೆಯ ಕಡಿವಾಣ ಇರುತ್ತಲ್ಲ, ಲಗಾಮು, ಕಡಿವಾಣ ಕೈ ಬಿಟ್ಟು ಹೋಗುತ್ತೆ ಕೃಷ್ಣನಿಗೆ.
ಹ್ಞೂ ಲಗಾಮು. ಹ್ಞೂ ಹ್ಞೂ
ಅಂದರೆ ಇದು ಇಲ್ಲಿಗೆ ಅದು ಪೆಟ್ಟು ಮಾಡಿದ್ರಿಂದ ತಕ್ಷಣ ಅದನ್ನು ಮತ್ತೆ ಕೈಗೆ ತೊಗೊಂಡ್ಬಿಡ್ತಾನೆ ಅವನು. ತಗೊಂಡು ಸತ್ಯಸೇನ ಅಲ್ಲಲ್ಲಿಂದ ಹೊಡೆದಿದ್ದಲ್ಲ, ಸತ್ಯಸೇನನ ರಥದ ಕಡೆಗೆ ರಥವನ್ನು ನುಗ್ಗಿಸ್ತಾನೆ ಕೃಷ್ಣ. ಆ ಕಡೆ ಹೋಗ್ತಾ ಇದ್ದ ಹಾಗೆ ಕೃಷ್ಣನಿಗೆ ಗಾಯ ಆಗಿದ್ದು ನೋಡ್ತಲೇ arjuna ನೋಡ್ತಲೇ ಅವನ ಮೇಲೆ ಬಾಣ ಬಿಡೋದಕ್ಕೆ ಆರಂಭ ಮಾಡ್ತಾನೆ. ಪ್ರತಿ ಸಲವೂ ನಾವು ಗಮನಿಸ್ತೀವಿ, ಕೃಷ್ಣನನ್ನು ಗಾಯಗೊಳಿಸಿದರೆ arjuna ಹೆಚ್ಚು ಕೆರಳುತ್ತಾನೆ.
ಹೌದು,
ಹಾಗಾಗಿ ಕೆರಳಿ ಬಾಣ ಬಿಡ ಬಾಣ ಬಿಡ್ತಾ ಹೋಗ್ತಾನೆ. ಅವನನ್ನು ಗಾಯಗೊಳಿಸಿ ಮರುಕ್ಷಣದಲ್ಲೇ ಅವನ ತಲೆಯನ್ನು ಕತ್ತರಿಸ್ತಾನೆ arjuna. ಮತ್ತು ಒಬ್ಬ ಆ ಕಡೆ ಮಹಾವೀರ ಸತ್ತಯಗ. ಅವನನ್ನು ಕೊಂದವನು ಚಿತ್ರವರ್ಮನನ್ನು ಕೊಲ್ತಾನೆ. ಅವನ ಸಾರಥಿ ಮತ್ತು ಅವನನ್ನು ಚಿತ್ರವರ್ಮ ಅವನನ್ನು ಕೊಲ್ತಾನೆ. ಅಂದರೆ ತೆಗರ್ತನ ಸಹೋದರರೆಲ್ಲ ಸಾಯ್ತಾ ಹೋಗುತ್ತಾರೆ. ಅವನನ್ನು ಕೊಂದವನು ಮತ್ತೆ ಈ ಸಂಶಪ್ತಕರ ಗುಂಪಿರುತ್ತಲ್ಲ, ಅವರನ್ನು ಕೊಲ್ಲೋದಕ್ಕೆ ಆರಂಭ ಮಾಡ್ತಾನೆ arjuna. ಹಾಗೆ ಮಾಡ್ತಾ ಮಾಡ್ತಲೇ ಎದುರಾದ ಮಿತ್ರದೇವನ ತಲೆಯನ್ನು ಕತ್ತರಿಸ್ತಾನೆ ಕ್ಷುರಪ್ರ ಬಾಣದ ಬಾಣದಿಂದ. ಅದೇ ಸಿಟ್ಟಿನಲ್ಲಿ, ಅಂದರೆ ಕೃಷ್ಣನ ಕೃಷ್ಣನನ್ನು ಗಾಯಗೊಳಿಸಿದ ಸಿಟ್ಟೆ ಇನ್ನೂ ಇರುತ್ತಲ್ಲ, ಸುಶರ್ಮನ ಜತ್ರು ಪ್ರದೇಶಕ್ಕೆ ಅಂದರೆ ಇಲ್ಲಿಗೆ ಬಾಣ ಹೊಡೆದು ಗಾಯಗೊಳಿಸ್ತಾನೆ. ಸಂಶಪ್ತಕರು ಅರ್ಜುನನನ್ನು ಸುತ್ತುವರಿತಾರೆ. ಜೋರಾಗಿ ಕೂಗುತ್ತಾ ವೀರ ಘರ್ಜನೆಯನ್ನು ಮಾಡ್ತಾ ಸಿಟ್ಟಿನಿಂದ ಅವನ ಸುತ್ತ ಸುತ್ತುವರಿತಾರೆ. ಅಂದರೆ ಅವರ ಕ್ರಮವೇ ಹಾಗಲ್ವ, ಓಡೋದು ಅಂತ ಒಂದಿಲ್ವೇ ಇಲ್ವಲ್ಲ ಅವರಿಗೆ. ಸಾಧಾರಣವಾಗಿ ಬೇರೆ ಕಡೆ ಹೇಗೆ ಅಂದರೆ, ತಮ್ಮನ್ನು ಯಾರು ಮುನ್ನಡೆಸ್ತಾ ಇರ್ತಾನೋ ನೇತಾರ, ಅವನು ಸತ್ತು ಕೂಡಲೇ ಸೈನ್ಯ ಓಡತ್ತೆ. ಎಲ್ಲ ಅಪರೂಪಕ್ಕೆ ಸೈನ್ಯ ಮುನ್ನುಗ್ಗೋದು. ಇವ್ರು ಹಾಗಲ್ವಲ್ಲ, ಇಲ್ಲಿ ಇವರು ಗೆಲ್ಲು ಅಥವಾ ಸಾಯಿ ಎರಡೇ ಇರೋದು ಇವ್ರ ಮುಂದೆ.
ಸಾಯಿ
ಎಲ್ಲರೂ ಸುತ್ತುವರೆದು ನಿಂತಾಗ arjuna ಐಂದ್ರಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಆ ಐಂದ್ರಾಸ್ತ್ರ ಪ್ರಯೋಗದಿಂದ ಏನಾಗುತ್ತೆ ಅಂದರೆ, ಲಕ್ಷ ಲಕ್ಷ ಬಾಣಗಳು ಹುಟ್ಟಿಕೊಳ್ತಾ ಹೋಗ್ತವೆ ಐಂದ್ರಾಸ್ತ್ರದಿಂದಾಗಿ. ಅದು ಏನು ಮಾಡುತ್ತೆ, ಧ್ವಜಗಳನ್ನು ಕತ್ತರಿಸತ್ತೆ, ಯಾರದ್ದು ಬಿಲ್ಲುಗಳನ್ನು ಕತ್ತರಿಸತ್ತೆ, ಪತಾಕೆಗಳನ್ನು ಕತ್ತರಿಸತ್ತೆ, ಬತ್ತಳಿಕೆಗಳನ್ನು ಪುಡಿಗಟ್ಟತ್ತೆ. ಆಮೇಲೆ ಅದರ ಮೂಕಿ ಅಂತ ಇರುತ್ತಲ್ಲ, ರಥದ ಮೂಕಿ, ಅದನ್ನು ಕತ್ತರಿಸತ್ತೆ, ಚಕ್ರಗಳನ್ನು ಕತ್ತರಿಸತ್ತೆ. ಅಂದರೆ ಒಂದು ಗುರಿ ಇಟ್ಟು ಹೊಡಿದೇ ಇರೋದ್ರಿಂದಾಗಿ ಅದು ಎಲ್ಲೆಲ್ಲಿ ಬೀಳುತ್ತೋ ಎಲ್ಲೆಲ್ಲಿ ಏನೇನೋ ತುಂಡಾಗ್ತಾ ಹೋಗುತ್ತೆ. ಯಾರದ್ದೋ ಕೈ ಹೀಗೆ ಆ ಥರ ಕತ್ತರಿಸ್ತಾ ಹೋಗುತ್ತೆ. ಎಷ್ಟೋ ಜನರ ತಲೆ ಕತ್ತರ್ ತುಂಡಾಗಿ ತುಂಡಾಗಿ ಬೀಳ್ತಾ ಹೋಗುತ್ತೆ. ಇದು ಘೋರವಾದ ವಾತಾವರಣ ಅಲ್ಲಿ ನಿರ್ಮಾಣ ಆಗಿಬಿಡತ್ತೆ ಅವನ ಇಂದ್ರಾಸ್ತ್ರ ಪ್ರಯೋಗದಿಂದ. ಅಗಮ್ಯ ಮಾರ್ಗ ಸಮರೆ ವಿಶೀರ್ಣೇರಿವ ಪರ್ವತೈಹಿ ಅಂತ. ಅಂದರೆ ರಥ ಹೋಗೋದಕ್ಕೊಂದು ಜಾಗನೇ ಇರೋಲ್ಲ. ಒಂದು ಪರ್ವತ ಎದುರಾದರೆ ಹೇಗೆ ರಥ ಮುಂದೆ ಹೋಗಲ್ವೋ ಹಾಗೆ ಆಗಿಬಿಡುತ್ತೆ. ಅಂದರೆ ಅವೆಲ್ಲ ಬಿದ್ದು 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 ರಾಶಿಯಾಗಿ ಅಂತ.
ಎಲ್ಲರ ರಥಗಳ ಚಕ್ರಗಳು ಹುಗಿದುಕೊಳ್ಳೋದಕ್ಕೆ ಆರಂಭ ಆಗುತ್ತೆ. ಕುದುರೆಗಳಿಗೆ ಕಾಲೆತ್ತಿ ಇಡೋದಕ್ಕಾಗದೇ ಇರೋ ಥರ ಆಗಿಬಿಡತ್ತೆ. ಹೇಗಾಗಿಬಿಡತ್ತೆ ಅಂದರೆ ಸಂಶಪ್ತಕರೂ ಕೂಡ ಪ್ರತಿಜ್ಞೆ ಮರೆತು ಒಂದಿಷ್ಟು ಜನ ಓಡೋದಕ್ಕೆ ಆರಂಭ ಮಾಡ್ತಾರೆ. ಅವನ ಎದುರಿಗೆ ಯಾರೂ ನಿಲ್ಲದೇ ಇರೋ ಥರ ಆಗ್ಬಿಡತ್ತೆ. ನಾವತಿಷ್ಠತ ಸಂಯುಗೆ. ಇನ್ನೊಂದು ಕಡೆಯಲ್ಲಿ ಯುಧಿಷ್ಠಿರ ದುರ್ಯೋಧನನ ಸೇನೆಯ ಮೇಲೆ ಬಾಣಗಳನ್ನ ಬಿಟ್ಟು ಯುದ್ಧ ಮಾಡ್ತಾ ಇರ್ತಾನೆ. ಅವನನ್ನು ಸ್ವತಃ ದುರ್ಯೋಧನ ಹೋಗಿ ಎದುರಿಸ್ತಾನೆ. ದುರ್ಯೋಧನ ಇವನ ಮೇಲೆ ಒಂಬತ್ತು ತೊಂಬತ್ತು ಬಾಣಗಳನ್ನು ಬಿಟ್ಟು ಇವನ ಸಾರಥಿಯನ್ನು ಗಾಯಗೊಳಿಸ್ತಾನೆ, ಯುಧಿಷ್ಠಿರನ ಸಾರಥಿಯನ್ನು. ಯುಧಿಷ್ಠಿರ ಅವನ ಮೇಲೆ ಹದಿಮೂರು ಬಾಣಗಳನ್ನು ಹೊಡಿತಾನೆ ಮತ್ತು ನಾಲ್ಕು ಬಾಣಗಳಿಂದ ಅವನ ಕುದುರೆಗಳನ್ನು ಕೊಲ್ತಾನೆ. ಐದನೆಯ ಬಾಣದಿಂದ ಅವನ ಸಾರಥಿಯನ್ನು ಕೊಲ್ತಾನೆ ಯುಧಿಷ್ಠಿರ. ಆರನೆಯ ಬಾಣದಿಂದ ಅವನ ಧ್ವಜವನ್ನು ತುಂಡರಿಸ್ತಾನೆ. ಏಳನೆಯ ಬಾಣದಿಂದ ದುರ್ಯೋಧನನ ಬಿಲ್ಲನ್ನು ಕತ್ತರಿಸ್ತಾನೆ. ಎಂಟನೆಯ ಬಾಣದಿಂದ ಬಿಲ್ಲು ಕತ್ತರಿಸಿದಾಗ ಖಡ್ಗ ಹಿಡ್ಕೊಂಡಿರ್ತಾನೆ ದುರ್ಯೋಧನ, ಅದನ್ನು ಕತ್ತರಿಸ್ತಾನೆ. ಮತ್ತೆ ಐದು ಬಾಣಗಳನ್ನು ಬಿಟ್ಟು ಅವನನ್ನು ಗಾಯಗೊಳಿಸ್ತಾನೆ. ದುರ್ಯೋಧನ ರಥ ಇಲ್ಲ ಈಗ, ಹಾಗಾಗಿ ನೆಲಕ್ಕೆ ಹಾರಿ ನೆಲದಲ್ಲಿ ನಿಂತುಕೊಳ್ತಾನೆ. ಉತ್ತಮಂ ವ್ಯಸನಂ ಪ್ರಾಪ್ತೋ ಭೂಮಾವೇವ ವ್ಯತಿಷ್ಠತ. ಏನು ಮಾಡೋದು ಅಂತ ಗೊತ್ತಾಗದೆ ನಿಂತ್ಕೋತಾನೆ. ಹೀಗೆ ಯುಧಿಷ್ಠಿರನಿಂದ ಸೋತು ದುರ್ಯೋಧನ ನಿಂತ್ಕೊಂಡಿರ್ತಾನೆ. ಅವನು ಕಷ್ಟಕ್ಕೆ ಸಿಲುಕಿಕೊಂಡಿದ್ದಾನೆ ಅಂತ ಗೊತ್ತಾಗಿ ಕರ್ಣ, ashwatthama, ಕೃಪಾ ಅವರ ಅವರೆಲ್ಲ ಧಾವಿಸಿ ಬರ್ತಾರೆ ದುರ್ಯೋಧನ ಜ ಹಿಂಭಾಗಕ್ಕೆ. ಅವರೆಲ್ಲ ಬಂದಿದ್ದನ್ನು ನೋಡಿ ಉಳಿದ ಪಾಂಡವರು ಇವನ ಹಿಂದೆ ಬಂದು ನಿಂತ್ಕೊಳ್ತಾರೆ, ಭೀಮಾದಿಗಳು. ಮತ್ತೊಂದು ಸಮೂಹದ ಯುದ್ಧ ಆರಂಭ ಆಗತ್ತೆ. ಈ ಈಗ ಈಗ ಇನ್ನೊಂದು ಸಲ ಸಮರವಾದ್ಯಗಳು ಜೋರಾಗಿ ಮೊಳಗುತ್ತವೆ. ಅಂದರೆ ಏನಾಯಿತು, ಯಾವಾಗ ದುರ್ಯೋಧನನ ಯುಧಿಷ್ಠಿರ ಸೋಲಿಸಿದ್ನೋ, ಇದು ನೀವು ಹೇಳಿದಾಗೆ ಒಂದು ಒಂದು ದೊಡ್ಡ ವಿಜಯದ ಥರ ಆಗಿಬಿಡುತ್ತಲ್ಲ ಸಂದೇಶ.
ಹ್ಞೂ ಯಾ ಒಂದು ಸಂದೇಶ
ಹಾಗಾಗಿ ಪಾಂಡವ ಸೇನೆಯಲ್ಲಿ ಅಥ ತೂರ್ಯ ಸಹಸ್ರಾಣಿ ಪ್ರಾವಾದ್ಯಂತ ಮಹಾಮೃಜೆ ಕ್ಷೇಡಾ ಕಿಲಕಿಲಾ ಶಬ್ದಾಹ ಪ್ರಾದುರಾಸೀನ್ ಮಹೀಪತೆ ಅಂತ ಜೋರಾಗಿ ಸಮರವಾದ್ಯಗಳು ಮುಳುಗುದು, ಜೋರಾಗಿ ಜಯಘೋಷ ಎಲ್ಲ ಕೇಳಿಕೊಂಡು ಇವರು ಸಮರವಾದ್ಯವನ್ನು ಗೆದ್ವಿ ಅನ್ನೋ ತರಹದಲ್ಲಿ ಮೊಳಗಿಸಿದ್ರೆ ಅವರು ಸುಮ್ಮನೆ ಇರೋಕೆ ಬರಲ್ವಲ್ಲ, ಅವ್ರು ಅವಾಗ ಅದಕ್ಕೆ ಪ್ರತಿಯಾಗಿ ಮೊಳಗಿಸ್ಲೇಬೇಕು. ಅವರು ಸಮರವಾದ್ಯಗಳನ್ನು ಮೊಳಗಿಸಿದರು. ವಾದ್ಯಗಳು ನುಡಿಸೋರೆ ಬೇರೆ ಇರ್ತಾರೆ, ಇವರೇನಲ್ವಲ್ಲ ಅವರು. ಹಾಗಾಗಿ ಈಗ ಇನ್ನೊಂದು ಸಲ ಇಷ್ಟೊತ್ತು ಆದ ಮೇಲೆ ಮತ್ತೊಂದು ಸಲ ಮೈ ಕೊಡವೆ ಎದ್ದು ನಿಂತಂತಾಯಿತು ಎರಡೂ ಕಡೆಯಲ್ಲಿ. ನರ ನರೈ ಸಮಾಜಗ್ಮರು ವಾರಣಾವರವಾರಣೈ ರಥಾಶ್ಚ ರಥಿಭಿಸ್ಸಾರ್ಧಂ ಹಯಾಶ್ಚ ಹಯಸಾದಿಭಿ. ಪದಾತಿಗಳು ಪದಾತಿಗಳನ್ನು, ರಥಿಗಳು ರಥಿಗಳನ್ನು, ಕುದುರೆ ಕುದುರೆಗಳನ್ನು, ಆನೆ ಆನೆಗಳನ್ನು ಮತ್ತೊಮ್ಮೆ ಎದುರಿಸ್ತು ಅಂತ. ದ್ವಂದ್ವಾನ್ಯಾಸನ್ ಮಹಾರಾಜ ಪ್ರೇಕ್ಷಣೀಯಾನಿ ಸಂಯುಗೆ ವಿಸ್ಮಾಪನಾನಿ ಅಚಿಂತ್ಯಾನಿ ಶಸ್ತ್ರವಂತ್ಯುತ್ತಮಾನಿ ಚ ಅಂತ ಎಷ್ಟೋ ದ್ವಂದ್ವ ಯುದ್ಧಗಳು ಕಾಣಿಸ್ಕೊಂಡು ಅಲ್ಲಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ. ದ್ವಂದ್ವ ಯುದ್ಧಗಳೇನು ಮಹಾವೀರನ ಜೊತೆಗೆ ಅಲ್ವಲ್ಲ, ಎಲ್ಲ ಹಂತದಲ್ಲೂ ನಡೆಯುತ್ತಲ್ಲ. ಹೀ ಹಾಗಾಗಿ ಸಾವಿರಾರು ಕಡೆಯಲ್ಲಿ ಪ್ರೇಕ್ಷಣೀಯವಾಗಿ ಇಬ್ಬಿಬ್ಬರು ಯುದ್ಧ ಮಾಡೋದು ಆ ಥರದ್ದು ಕಾಣಿಸ್ಕೊಳ್ಳೋದಕ್ಕೆ ಆರಂಭ ಮಾಡ್ತು. ಒಂದು ಸಲ ಈ ಈ ಈ ಯುಧಿಷ್ಠಿರ ದುರ್ಯೋಧನರ ಒಂದು ಸಣ್ಣ ಘಟನೆ ಎಷ್ಟು ಕೆಲಸ ಮಾಡಿಬಿಡ್ತು ಅಂದರೆ, ಯಾರೂ ಯುದ್ಧದಿಂದ ಹಿಂದೆ ಸರಿದೇನೆ ಯುದ್ಧ ಮಾಡೋದಕ್ಕೆ ಆರಂಭ ಮಾಡಿಬಿಟ್ರಂತೆ. ನಹಿತೇ ಸಮರಂ ಚಕ್ರ ಪೃಷ್ಠತೋ ವೈ ಕಥಂಚನ ಅಂತ. ಅಂದರೆ ಗೆಲುವು ಮತ್ತು ಸೋಲು ಎರಡೂ ಎಂಥ ಸಂದೇಶವನ್ನು, ಎಂಥ ಸ್ಫೂರ್ತಿಯನ್ನು ಕೊಟ್ಟುಬಿಡತ್ತೆ ಅಂತ. ಒಂದು ಒಂದು ನಿಮಿಷ ಕಳೆಯೋದ್ರೊಳಗೆ ಇಡೀ ವಾತಾವರಣ ಬದಲಾಗ್ಬಿಡ್ತಂತೆ. ಸ್ವಲ್ಪ ಕಾಲ ನಿಧಾನವಾಗಿ, ಒಂದು ಚೂರು ನಿಧಾನವಾಗಿದ್ದಿದ್ದು ನೋಡ್ತಾ ನೋಡ್ತಾ ಭೀಕರ ಯುದ್ಧ ಆಗ್ಬಿಡುತ್ತಂತೆ. ಮತ್ತೊಮ್ಮೆ ಅಸಂಖ್ಯ ಸಂಖ್ಯೆಯಲ್ಲಿ ಸಾವು ಸಂಭವಿಸ್ತಾ ಹೋಯಿತು ಅಂತ. ಹದಿನಾರನೇ ದಿನದಲ್ಲಿ ಯುದ್ಧ ಹದಿನಾರನೇ ದಿನದ ಯುದ್ಧದಲ್ಲಿ ನಾವು ಪ್ರಮುಖವಾಗಿ ಕಾಣೋದು ಎರಡೂ ಕಡೆಗೆ ಬಹಳ ಸಂಖ್ಯೆಯಲ್ಲಿ ಸೇನಾನಾಶ ಆಗ್ತಾ ಇದೆ. ಅಂದರೆ ಯುದ್ಧ ಮುಗಿದಾಗ ಲೆಕ್ಕ ಕೈಬೆರಳಲ್ಲಿ ಲೆಕ್ಕ ಹಾಕುವಷ್ಟು ಜನ ಉಳ್ಕೊಳ್ತಾರಲ್ಲ, ಅದರ ಅರ್ಥ ಏನಂದರೆ ಒಬ್ಬ ಪದಾತಿಯಿಂದ ಹಿಡಿದು ಒಬ್ಬ ಅಶ್ವಾರೋಹಿಯಿಂದ ಹಿಡಿದು ಒಬ್ಬ ಗಜಾರೋಹಿಯಿಂದ ಹಿಡಿದು ಉಳ್ಕೊಂಡಿರಬಾರ್ದಲ್ಲ, ಆ ಸಂಖ್ಯೆಯ ಸಾವು ಇಲ್ಲಿ ಬಹಳ ಪ್ರಧಾನವಾಗಿ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಹಂತ ದಾಟಿದ ಮೇಲೆ ಯಾವ ಪಕ್ಷದವರು ಯಾರು ಅಂತಲೇ ಗೊತ್ತಾಗದೇ ಇರೋ ಥರನೂ ಆಗ್ಬಿಡ್ತಂತೆ. ನೈವ ಸ್ವೇ ನ ಪರೇ ರಾಜನ್ ವಿಜ್ಞಾಯಂತೆ ಶರಾತುರಾಹ ಯೋದ್ಧವ್ಯಮಿತಿ ಯುದ್ಧಂತೆ ರಾಜಾನೋ ಜಯಗೃದ್ಧಿನಃ ಅಂತ. ಯಾರ ಜೊತೆಗೆ ಯುದ್ಧ ಮಾಡ್ತೀನಿ ಅಂತ ಗೊತ್ತಿಲ್ಲ, ನಾನು ಗೆಲ್ಲಬೇಕು ಅಂತ ಯುದ್ಧ ಅಂತ. ಯಾರು ತಮ್ಮ ಪಕ್ಷದವನ ಜೊತೆಗಾದರೂ ತಮ್ಮ ಪಕ್ಷದೊಂದಿಗೆ ಹಾಗೆ ಆಗೋದಕ್ಕೆ ಆರಂಭ ಆಗೋಯ್ತು ಅಂತ. ಕರ್ಣ ಪಾಂಚಾಲರನ್ನೇ ಗುರಿ ಇಟ್ಕೊಂಡು ಕೊಲ್ತಾ ಇದ್ನಂತೆ, arjuna ತ್ರಿಗರ್ತರನ್ನೇ ಗುರಿ ಇಟ್ಕೊಂಡು ಕೊಲ್ತಾ ಇದ್ನಂತೆ, ಗಜಸೇನೆಯನ್ನೇ ಗುರಿ ಇಟ್ಟುಕೊಂಡು ನಾಶ ಮಾಡ್ತಾ ಇದ್ನಂತೆ. ಅಪರಾಹ್ನ ಬರುವ ಹೊತ್ತಿನಲ್ಲಿ ಎರಡೂ ಸೇನೆಯಲ್ಲಿ ಅಪಾರವಾದ ಸಾವು ನೋವು ಆಯಿತು ಅಂತ. ಏವಮೇಷ ಕ್ಷಯೋವೃತ್ತ ಕುರುಪಾಂಡವ ಸೇನೆಯೋ ಅಪರಾಹ್ನೇ ಮಹಾರಾಜ ಕಾಂಕ್ಷಂತ್ಯೋರ್ ವಿಪುಲಂ ಜಯಂ ಅಂತ.
ಸೊ ಅಲ್ಲಿಗೆ ಹದಿನಾರನೇ ದಿನದ ಯುದ್ಧದ ಮಧ್ಯಾಹ್ನಕ್ಕೆ ನಾವೀಗ ಬಂದ್ವಿ. ಸೊ ಅಲ್ಲಿಗೆ ಬಂದಿದ್ದೀವಿ. ಸೊ ಹೀಗಾಗಿ ಈಗ ಒಂದು ಇನ್ನೊಂದು ಥರ್ಟಿ ಪರ್ಸೆಂಟ್ ಯುದ್ಧ ಉಳಿದಿದೆ ಅಂತ ಹೇಳ್ಬೋದು ಹದಿನಾರನೇ ದಿನದ್ದು. ಸೊ ಏನಾಗುತ್ತೆ ಮುಂದಿನ ಮುಂದಿನ ಅವಧಿಯಲ್ಲಿ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಇದೆಲ್ಲವನ್ನು ಕೂಡ ಸವಿಸ್ತಾರವಾಗಿ ಅದ್ಭುತವಾಗಿ ಹೇಳ್ತಿರುವಂಥ Vidvaan Jagadeesha Sharma Sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much.